ಇದು ನಮ್ಮ ರಾಜ್ಯದ ಜನತೆಗೆ ಸಿಕ್ಕಂತ ಒಂದು ಶಕ್ತಿ. ಇದು ಕೇವಲ JDS ಪಕ್ಷ ಅಂತಾಗ್ಲಿ ಅಥವಾ ಕುಮಾರಸ್ವಾಮಿಯವರಂತಾಗ್ಲಿ ಅಲ್ಲ, ಇದು ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಒಂದು ದೊಡ್ಡ ಮಟ್ಟದ ಒಂದು ಶಕ್ತಿ ಬೇಕಿತ್ತು. ಆ ಒಂದು ಶಕ್ತಿಯಾಗಿ ಅವರು ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಅತ್ಯುತ್ತಮವಾದಂಥ ಇಡೀ ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲೇ ಮುಖ್ಯ ಪಾತ್ರ ವಹಿಸಿರ್ತಕ್ಕಂಥ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಇಲಾಖೆನ ಸನ್ಮಾನ್ಯ ಕುಮಾರಣ್ಣವ್ರಿಗೆ ನೀಡಿದಂಥದ್ದು. ಜೊತೆಗೆ ನಿನ್ನೆ ಭದ್ರತೆ ಮತ್ತು ರಕ್ಷಣೆ ವಿಚಾರದಲ್ಲಿ ಆ ಒಂದು ಸಮಿತಿಯ ತಂಡ ಏನಿದೆ ಅದರಲ್ಲಿ ಅವರನ್ನು ಕೂಡ ಸದಸ್ಯರಾಗಿ ಮಾಡ್ತಕ್ಕಂಥದ್ದು ಕೂಡ ಅವರ ಒಂದು ಪ್ರಾಮಾಣಿಕ ಮತ್ತು ನಿಷ್ಠೆಗೆ ಇವತ್ತು ದಿವಸ ಗೌರವ ಸಿಕ್ಕಿದೆ. ಆ ನಿಟ್ಟಿನಲ್ಲಿ ಸನ್ಮಾನ್ಯ ಪ್ರಧಾನಿಗಳಂತ ನರೇಂದ್ರ ಮೋದಿಯವರು ಕೂಡ ಈ ಸಂದರ್ಭದಲ್ಲಿ JDS ಪಕ್ಷದ ಪರವಾಗಿ ನಾನು ಅಭಿನಂದನೆ ಮತ್ತು ಧನ್ಯವಾದ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಏನು ಕೇಂದ್ರ ಸರ್ಕಾರದ ಮುಖ್ಯ ಸಚಿವರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ ಕುಮಾರಣ್ಣವರು, ಆ ದಿನದಿಂದ ಇವತ್ತಿನವರೆಗೂ ಕೂಡ ಪ್ರತಿನಿತ್ಯ 18ರಿಂದ 20 ಗಂಟೆ ಸತತವಾಗಿ ಒಂದು ದೇಶ ಸೇವೆ ರೀತಿಯಲ್ಲಿ ಅವರೊಂದು ಇಲಾಖೆಯಲ್ಲಿ ಕೆಲಸದಲ್ಲಿ ತೊಡ್ಕೊಂಡಿದ್ದಾರೆ. ಜೊತೆಯಾಗಿ ಎಲ್ಲ ಅಧಿಕಾರಿಗಳು ಕೂಡ ಅವರಿಗೆ ಸರಿಯಾದಂಥ ರೀತಿಯಲ್ಲಿ ಬೆಂಬಲ ಸೂಚಿಸ್ತಾ ಇದ್ದಾರೆ. ಅದನ್ನು ಮುಂದುವರೆದು ರಾಜ್ಯದಲ್ಲಿ ಅನೇಕ ಕೇಂದ್ರ ಸ್ವಾಮಿಗೆ ಬರ್ತಕ್ಕಂಥ ಕೈಗಾರಿಕೆಗಳನ್ನು ಪುನಶ್ಚೇತನಗೊಳಿಸಬೇಕು, ಅದನ್ನು ಅಭಿವೃದ್ಧಿ ಮಾಡಿಸಬೇಕು, ಉದ್ಯೋಗ ಲಭಿಸೋ ರೀತಿಯಲ್ಲಿ, ಅದು ಸ್ಥಳೀಯವಾಗಿ ಉದ್ಯೋಗ ಸಿಗೋ ರೀತಿಯಲ್ಲಿ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲ ಇಲಾಖೆವಾರು ಸಭೆಗಳು ನಡೆಸಿ ಈಗಾಗಲೇ ಹಲವಾರು ಬಾರಿ ಕರ್ನಾಟಕ ಭೇಟಿ ಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಏನು BGL ಸಂಸ್ಥೆ, BGML ಸಂಸ್ಥೆ ನಿಂತಿದೆ, ಅದನ್ನು ಮತ್ತೊಮ್ಮೆ ಮತ್ತೊಮ್ಮೆ ಪುನರ್ ಪರಿಶೀಲಿಸಬೇಕು. ಬೆಮ್ಮೆಲ್ನ ಏನು ಗೊಂದಲಗಳಿದ್ದಾವೆ ಅದನ್ನು ಸರಿಪಡಿಸಿಕೊಂಡು ಮತ್ತೆ ಸಂಸ್ಥೆನ ಉನ್ನತೀಕರಿಸಬೇಕು. ಜೊತೆಯಾಗಿ KGF ಭಾಗದಲ್ಲಿ ಏನು ಸಾವಿರಾರು ಜನ ಉದ್ಯೋಗ ಅರಸಿ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ, ಅವರಿಗೆ ಮತ್ತೆ ಇಲ್ಲೇ ಸ್ಥಳೀಯವಾಗಿ ಉದ್ಯೋಗ ಕೊಡಬೇಕು ಅನ್ನೋದು ನಿಟ್ಟಿನಲ್ಲಿ, ಮತ್ತೆ ಅದೊಂದು KGF ಅಂತಕ್ಕಂಥದ್ದು ತಮಿಳುನಾಡು, ಆಂಧ್ರ, ಕೇರಳ ಮತ್ತು ಕರ್ನಾಟಕಕ್ಕೆ ಒಂದು ಕೇಂದ್ರ ಒಂದು ಸ್ಥಾನ, ಆ ಒಂದು ಸರ್ಕಲ್ ಅಂತ ಕರಿತೀವಿ. ಆ ಜಾಗಕ್ಕೆ ಎಲ್ಲಾ ಜಿಲ್ಲೆ ಕೂಡ, ಅಂದ್ರೆ ಎಲ್ಲಾ ರಾಜ್ಯ ಕೂಡ, ಮೂರು ರಾಜ್ಯ ಕೂಡ ಅನುಕೂಲ ಆಗಿರುತ್ತದೆ ರೀತಿಯಲ್ಲಿರೋದ್ರಿಂದ ಅಲ್ಲಿ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಬೇಕು, ದೊಡ್ಡ ಮಟ್ಟದ ಕೈಗಾರಿಕೆ ಸ್ಥಾಪನೆ ಮಾಡ್ಬೇಕು ಅಂತ ಹೇಳಿ ಅವರ ಉದ್ದೇಶ ಏನಾಗಿದೆ, ಅದಕ್ಕೆ ಈಗಾಗಲೇ ನೀಲಿನಕ್ಷೆ ರೂಪಣಗೊಳಿಸಿ ಮಾಡಲಿಕ್ಕೆ.